ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತೇನೆಂದರೆ ಶ್ ಸೋಮವಾರ ಕುಮಾರ ಷಷ್ಠಿ ಆಗಿತ್ತು. ಷಷ್ಠಿ ದಿನ ನಾವು ಷಷ್ಠಿ ಮಾಡ್ತೀವಿ ಕುಮಾರ ಷಷ್ಠಿಯಲ್ಲಿ. ಸೊ ಷಷ್ಠಿ ಮಾಡೋದು ಹೇಗೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು ಎದ್ದೊಳ್ತಾ ಇರೋ ಸೂರ್ಯಂಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಮನೆ ಕೆಲಸ ಎಲ್ಲ ಮಾಡಿಕೊಂಡೆಲ್ಲ ಕ್ಲೀನ್ ಮಾಡಿದೆ. ಮನೆ ಎಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿ ಎಲ್ಲ ಮಾಡಿಕೊಂಡು ಆಚೆ ಹೋಗಿ ರಂಗೋಲಿ ಹಾಕ್ಕೊಂಡೆ. ರಂಗೋಲಿ ಹಾಕ್ಕೊಳೋ ಹಾಕ್ಕೊಳೋವಾಗ ಸೂರ್ಯ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ವಿಡಿಯೋ ಕೂಡ ಮಾಡ್ಕೊಂಡ್ವಿ. ನಂತರ ರಂಗೋಲಿ ಎಲ್ಲ ಮುಗೀತು. ಆಮೇಲೆ ಒಳಗಡೆ ಬಂದು ಸ್ನಾನ ಗಿನ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಆನಂತರ ಪೂಜೆಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ದೇವಸ್ಥಾನಕ್ಕೆ ಪೂಜೆಗೆಲ್ಲ ಎತ್ಕೊಂಡು ಮನೆಯಿಂದ ದೇವಸ್ಥಾನಕ್ಕೆ ಹೊರಟೆ. ಅಲ್ಲಿ ದೇವಸ್ಥಾನದಲ್ಲಿ ಆಲ್ರೆಡಿ ಪೂಜೆ ಸ್ಟಾರ್ಟ್ ಮಾಡಿದರು ನಾನು ಹೋಗೋ ಅಷ್ಟರಲ್ಲಿ. ಸೊ ನಾನು ಹೋಗಿ ಜಾಯ್ನ್ ಆದೆ ಅವ್ರ ಜೊತೆ. ನೋಡ್ಬೋದು ನೀವು, ಈ ಥರ ನಾವು ಷಷ್ಠಿ ದಿನ, ಕುಮಾರ ಷಷ್ಠಿ ದಿನ ಹುತ್ತಕ್ಕೆ ತಣ್ಣಿ ಎರಿತೀವಿ. ನಾವು ಕುಮಾರ ಷಷ್ಠಿ ದಿನಾನೇ ಹುತ್ತಕ್ಕೆ ತಣ್ಣಿ ಎರಿಯೋದು. ಸೊ ಅದಕ್ಕೆ ನಾವು ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಡು ಎಲ್ಲರೂ, ಅಂದರೆ ಅಲ್ಲಿರೋ ಅಂಥ ನಮ್ಮ ಅಕ್ಕ, ಅಕ್ಕಂದಿರು ಮತ್ತು ಅಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಅಲ್ಲಿ ತಣಿ ಎರಿಯೋದಕ್ಕೆ ಅಂತ ಹೋಗಿದ್ವಿ. ಎಲ್ಲರೂ ತಣಿ ಎರಿತಾ ಇದ್ದೀವಿ, ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಲೆಲ್ಲ ಹಾಕಿ ತಣಿ ಎರೆದು ಆಮೇಲೆ ನಂತರ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಅಡುಗೆ ಮಾಡ್ತೀವಿ. ಆ್ಯಕ್ಚುಲಾಗಿ ಅಲ್ಲೇ ಅಡುಗೆ ಮಾಡಿ ಅನ್ನ ಮತ್ತು ಗೊಜ್ಜು ಮಾಡ್ತೀವಿ, ಕೈಗೊಜ್ಜು ಅಂತ ಹೇಳ್ಬಿಟ್ಟು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡೋದು ಕೈಗೊಜ್ಜು ಅಂತ. ಅದನ್ನೆಲ್ಲ ಮಾಡಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡೇ ಬರ್ತೀವಿ ನಾವು. ಮೀನ್ಸ್ ನಾವು ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ, ಹಾಗಾಗಿ ಅಲ್ಲೇ ಪೂಜೆ ಮಾಡಿ ಆದಮೇಲೆ ಅಲ್ಲೇ ಊಟ ಮಾಡ್ತೀವಿ. ಆ ಥರ ಇರುತ್ತೆ ನಮ್ಮದು ಪೂಜೆ. ಮತ್ತು ಎಲ್ಲರದು ಪೂಜೆ ಎಲ್ಲ ಮುಗೀತು, ನೋಡ್ಬೋದು ಕುತ್ಕೊಂಡಿದ್ದೀವಿ ಎಲ್ಲ ಜೊತೇಲಿ ಕುತ್ಕೊಂಡು ಸ್ವಲ್ಪ ಹರಟೆ ಎಲ್ಲ ಹೊಡ್ಕೊಂಡು ಮಾತಾಡ್ಕೊಂಡಿದ್ವಿ. ಮತ್ತು ನಾಗರಕ್ಕಿ ಅಂತ ಮಾಡ್ತೀವಿ. ನಾಗರಕ್ಕಿ ಅಂದರೆ ಅಕ್ಕಿ ಮತ್ತು ಬೆಲ್ಲ ಹಾಕಿ ನಾಗರಕ್ಕಿನ ಮಾಡ್ತೀವಿ. ಅದನ್ನು ಎಲ್ಲ ಪ್ರಸಾದ ಆಗಿ ತೊಗೊಳ್ಬೇಕು ಫಸ್ಟು. ಅದೆಲ್ಲ ತೊಗೊಂಡು ಎಲ್ಲ ಜೊತೇಲಿ ನಿಂತ್ಕೊಂಡು ಗ್ರೂಪ್ ಫೋಟೋ ತೊಗೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಎಲ್ಲ ಗ್ರೂಪ್ ಫೋಟೋ ತೊಗೊಂಡ್ವಿ ಜೊತೇಲಿ ನಿಂತ್ಕೊಂಡು. ತೊಗೊಂಡ್ಬಿಟ್ಟು ನೆಕ್ಸ್ಟ್ ದೇವಸ್ಥಾನ ಇದೆ ಅಲ್ಲೇ, ಕರಗದಮ್ಮ ದೇವಸ್ಥಾನ ಅಂತ ಹೇಳಿಬಿಟ್ಟು ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ವಿ. ಅಂದರೆ ಮನೆ ದೇವರೇ ಅದು. ಸೊ ಅಲ್ಲೇ ಪೂಜೆ ಕೊಟ್ಟು ಪೂಜೆ ಮಾಡಿಸ್ಕೊಂಡ್ವಿ. ಎಲ್ಲ ಪೂಜೆ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಲ್ಲೇ ಮಾಡಿರುವಂತಹ ಅನ್ನ ಮತ್ತು ಗೊಜ್ಜು, ಕೈಗೊಜ್ಜನ್ನು ಊಟ ಮಾಡಿದ್ವಿ. ಎಲ್ಲ ಊಟ ಮುಗಿಸ್ಕೊಂಡು ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟರು. ಇದಾಗಿತ್ತು ಈ ದಿನದ ನನ್ನ ವ್ಲಾಗ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಈ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.